ಉತ್ತರ ಕನ್ನಡ ಸಾವಯವ ಒಕ್ಕೂಟ, ತೋಟಗಾರಿಕಾ ಇಲಾಖೆ, ಜೀವ ವೈವಿಧ್ಯ ಮಂಡಳಿ, ವನಸ್ತ್ರೀ ಸಂಸ್ಥೆ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿಂದು ಎರಡು ದಿನಗಳ ಹಲಸು ಮತ್ತು ಮಲೆನಾಡ ಮೇಳವನ್ನು ಆಯೋಜಿಸಲಾಗಿತ್ತು. ಜೀವ ವೈವಿಧ್ಯ ಮಂಡಳಿಯ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಆಶೀಸರ ಮೇಳಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಲಸು ಹಣ್ಣಿನಿಂದ ತಯಾರಿಸಿದ ವಿವಿಧ ಖಾದ್ಯಗಳು ಸೇರಿದಂತೆ ಬಗೆ ಬಗೆಯ ಹಲಸು ತಳಿಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಸತೀಶ್ ಹೆಗಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚುಟ್ಮೆಣಸಿನ ಸೊಗಸಿದ್ದು, ತೋಟದಲ್ಲಿ ಬಾಳಿದ್ದು, ಇದರೆಲ್ಲ ಕೂಡ್ಸಿದ್ರೆ ಊಟಿದ್ದು. ಇದು ಒಂದು ಕಾಲದಲ್ಲಿ ಬಹುಶಃ.
ಉಪ ಉದ್ಯೋಗವನ್ನು ಕೊಟ್ಟಿದೆ.
ಬಳಿಕ ಅನಂತ ಹೆಗಡೆ ಆಶೀಸರ, ಉತ್ತರ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಹಲಸಿಗೆ ಮಾದರಿಯಾಗಬೇಕು, ಸರ್ಕಾರಗಳು ಇದಕ್ಕೆ ಮತ್ತಷ್ಟು ಸಹಕಾರ ನೀಡಬೇಕು, ರೈತರು ಮಾಡಿದ ಇಂತಹ ಪ್ರಯತ್ನಗಳಿಗೆ ಬೆಂಬಲ ಅಗತ್ಯವಿದೆ, ಹಲಸಿನಲ್ಲಿ ಪೌಷ್ಟಿಕಾಂಶ ಇದ್ದು ಜನರಿಗೆ ತಿಳಿಸುವ ಪ್ರಯತ್ನ ಮಾಡಬೇಕು ಎಂದರು.
ಮಂಡಳಿ ಮಾಡ್ರಿ. ನಮಗೆ ಇನ್ನಷ್ಟು ಈ ವಿಷಯದಲ್ಲಿ ಈಗೇನ್ ನಾವು ಮಾಡ್ತಾ ಇದೀವಿ, ಚಿಕ್ಕ ಚಿಕ್ಕದಾಗಿ ಸ್ವತಂತ್ರವಾಗಿ ಸಂಸ್ಥೆಗಳ ಮೂಲಕ, ರೈತ ಸಾವಯವ ಒಕ್ಕೂಟದ ಮೂಲಕ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡೋದಕ್ಕೆ ಸರ್ಕಾರದ ಒಂದು ಬೆಂಬಲವನ್ನು ತೆಗೆದುಕೊಳ್ಳಿಕ್ಕೆ ಈ ಒಂದು ಹಲಸು ಅಭಿವೃದ್ಧಿ ಮಂಡಳಿ ನಮ್ಗೆ ಬೇಕು ಅಂತ ಸರ್ಕಾರಕ್ಕೆ ಗಟ್ಟಿ ಧ್ವನಿಯಲ್ಲಿ ಹೇಳೋಣ.
ಇವೆಲ್ಲ ಯೋಜನೆಗಳ ಹಾಗೂ ನಮ್ಮ ಎನ್ ಎಚ್ ಎಂ ಯೋಜನೆ, ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆ, R K V Y
ಸತೀಶ್ ಹೆಗಡೆ ಹಲಸಿನಿಂದ ದೊರೆಯುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡಿ, ಕೇಂದ್ರ ಸರ್ಕಾರ ಸಾಕಷ್ಟು ಸಹಾಯಧನ ನೀಡಿದ್ದು, ಮಹಿಳೆಯರು ಕೂಡ ಹಲಸಿನಲ್ಲಿ ಆರ್ಥಿಕ ಅಭಿವೃದ್ಧಿ ಕಾಣಬಹುದಾಗಿದೆ ಎಂದು ಹೇಳಿದರು.
ಹೀಗೆ ಸಾಕಷ್ಟು ಯೋಜನೆಗಳಲ್ಲಿ ಆ ಒಂದು ಪ್ರೋತ್ಸಾಹವನ್ನು ಕೊಡುವಂಥ ಪ್ರಯತ್ನ ಸರ್ಕಾರದಿಂದನೂ ಆಗ್ತಾ ಇದೆ. ಅದೆಲ್ಲದರ ಲಾಭವನ್ನು ಪಡೆದುಕೊಂಡು ಒಂದು ಯಶಸ್ವಿ ಉದ್ಯಮಿಗಳಾಗಿ ಕನಿಷ್ಠ ಒಂದು ಐದು ಜನ ಹೊರಗೆ ಬಂದರು ಅಂತಂದರೆ ಈ ಒಂದು ಹಲಸಿನ ಮೇಳ ಅತ್ಯಂತ ಯಶಸ್ವಿ ಆಯಿತು ಅಂತ ಭಾವಿಸ್ತೀನಿ.